ಎಲ್ರಿಗೂ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂಥ ವಿಜಯ್ ಕುಮಾರ್ ಅವರು ರಚಿಸಿ ನಿರ್ದೇಶಿಸಿರುವಂಥ ಚಿತ್ರ ಭೀಮಾ, ಇವತ್ತಿನ ಯಂಗ್ಸ್ಟರ್ಸು, ಇವತ್ತಿನ ಜನರೇಷನ್ ಅವರು ಫೇಸ್ ಮಾಡ್ತಾ ಇರುವಂಥ ಮಾದಕ ವಸ್ತುಗಳ ವ್ಯಸನ, ಡ್ರಗ್ ಅಬ್ಯೂಸು, ಇದರಲ್ಲಿ ಯುವಕರು ಯಾವ ರೀತಿ ಸಿಲ್ಕೊಳ್ತಾರೆ, ಇದರಿಂದ ಯಾವ ರೀತಿ ಸಮಸ್ಯೆ ಆಗುತ್ತೆ, ಇದರಿಂದ ಹೆಂಗ್ ಹೊರಗಡೆ ಬಂದು ಜೀವನ ಎದುರಿಸಬೇಕು, ಇದೆಲ್ಲದ್ರ ಬಗ್ಗೆ ಬಹಳ ಒಂದು ಒಳ್ಳೆ ಪಾಸಿಟಿವ್ ಆಗಿ ತೋರಿಸಿರುವಂತ ಸಿನಿಮಾ ಭೀಮಾ. ನಾನು ವಿಶೇಷವಾಗಿ ಯೂತ್ಸ್ ಅಲ್ಲಿ, ನಮ್ಮ ಯಂಗ್ ಜನರೇಷನ್ ಅಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಚಿತ್ರರಂಗದಲ್ಲೇ ಹೋಗಿ ಈ ಸಿನಿಮಾವನ್ನ ನೋಡಿ, ಈ ಸಿನಿಮಾಗೆ ನೀವು ಪ್ರೋತ್ಸಾಹ ಕೊಡಿ. ಇನ್ನಷ್ಟು ಜನ ಯಂಗ್ಸ್ಟರ್ಸು ಮಾದಕ ದ್ರವ್ಯಗಳಿಗೆ ಬಲಿ ಆಗದಲೇ ಇರೋ ರೀತಿ ಜಾಗೃತಿ ಉಂಟು ಮಾಡ್ತಾ ಇರುವಂತಹ ಈ ಸಿನಿಮಾಗೆ ನಮ್ಮ ಪ್ರೋತ್ಸಾಹ ಇರಲಿ. ಧನ್ಯವಾದ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.